ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮನೆಯವರೆಲ್ಲ ಕೈತುತ್ತು ಊಟ ಮಾಡ್ತಿರುವಾಗ ಭಾಗ್ಯ ಏನು ಯೋಚನೆ ಮಾಡ್ತಿದ್ಯಮ್ಮ ಅಂತಾರೆ ಕುಸುಮ. ಏನಿಲ್ವಲ್ಲ ಅತ್ತೆ ಅಂತಾಳೆ ಭಾಗ್ಯ. ನನ್ನ ಹತ್ರನೇ ಸುಳ್ಳು ಹೇಳ್ತಿದ್ಯಾ ತಾನೇ ಅಂತಾರೆ ಕುಸುಮ. ಭಾಗ್ಯ ಏನು ಯೋಚನೆ ಮಾಡ್ತಿದ್ಯಾ ಭಾಗ್ಯ, ನೀನು ಹೀಗೆ ದಿನಕ್ಕೆ ನಲ್ವತ್ತು ಸಾವಿರ ದುಡಿತಿದ್ರೆ ಹೇಗಿರುತ್ತೆ ಗೊತ್ತಾ ಜೀವನ ಆ ದಿನ ಅಂತ ಯೋಚನೆ ಮಾಡ್ತಾಳೆ ಸುಂದ್ರಿ. ಭಾಗ್ಯ ದುಡ್ಡು ಮಾಡಿ ಮಾಡಿ ಸಿಕ್ಕಾಪಟ್ಟೆ ರಿಚ್ ಆಗಿಬಿಟ್ಟಿದ್ದಾಳೆ. ಕೈಯಲ್ಲಿ ಒಂದು ಸೂಟ್ ಕೇಸ್ ಇಟ್ಕೊಂಡು ಮೆಟ್ಲು ಇಳ್ಕೊಂಡು ಬರ್ತಾಳೆ. ಅತ್ತೆ ಸೊಸೆ ಸಖತ್ತಾಗಿರೋ ಒಂದು ಸೀರೆ ಉಟ್ಕೊಂಡು ಸಖತ್ತಾಗಿರೋ ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡು ಲಕಲಕ ಅಂತ ಹೊಳಿತಾ ಇರ್ತಾರೆ. Full build up. ಇನ್ನು ತಾಂಡವ್ ನನ್ನ ಬಾಡಿಗೆ ಮಗ ಹಾಲ್ನಲ್ಲಿ ನಿಂತ್ಕೊಂಡು ಅಳ್ತಾ ಇರ್ತಾನೆ. ಇನ್ನು ಗುಂಡಣ್ಣ ಎದೆ ಉಬ್ಬಿಸಿ ಕೈಕಟ್ಟಿ ರಾಜಕುಮಾರನ ಥರ ನಿಂತಿರ್ತಾನೆ. ಇನ್ನು ನನ್ನ ಧರ್ಮಣ್ಣ ರಾಜಾದಿ ರಾಜ ರಾಜ ಮಾರ್ತಾಂಡ ರಾಜನ್ ಥರ ಸಿಂಹಾಸನದ ಮೇಲೆ ಕಾಲ ಮೇಲೆ ಕಾಲು ಹಾಕಿ ಕೂತಿರ್ತಾರೆ. ಇನ್ನು ನಮ್ಮ ಪೂಜಾದೇವಿ ಸೂಪರಾಗಿ ರೆಡಿಯಾಗಿರ್ತಾಳೆ. ಇನ್ನು ನಾನು ಸುಂದ್ರಿ ಸಖತ್ತಾಗಿ ರೆಡಿಯಾಗಿರ್ತೀನಿ. ಅತ್ತೆ ಸೊಸೆ ನಡ್ಕೊಂಡು ಹೋಗಬೇಕಾದ್ರೆ ನಾನು ಅವ್ರ ಮೇಲೆ ಪುಷ್ಪಾರ್ಚನೆ ಮಾಡ್ತೀನಿ. ಹಾಗೆ ತಾಂಡವ್ ಮುಂದೆ ಬಂದು ನಿಂತ್ಕೊಂಡು ಕಣ್ಣಿಗೆ ಹಾಕಿರೋ ಕನ್ನಡಕನ ತೆಗೆದು ಸೂಟ್ ಕೇಸ್ನ ಓಪನ್ ಮಾಡಿ ಆ ದುಡ್ಡು ತುಂಬಿರೋ ಸೂಟ್ ಕೇಸ್ನ ತಾಂಡವ್ ಕೈನಲ್ಲಿ ಕುಕ್ಕಿ ನಮ್ಮ ಭಾಗ್ಯ ಏನು ಹೇಳ್ತಾಳೆ ಗೊತ್ತಾ? ಏ, ಇನ್ನು ಮುಂದೆ ಈ ಮನೆ ನಂದು, ಇ ಎಮ್ ಐನೂ ಬೇಡ ಏನೂ ಬೇಡ, ಈ ದುಡ್ಡು ಕೊಟ್ಟು ಈ ಮನೇನ ನಾನೇ ಕೊಂಡ್ಕೊಳ್ತಿದ್ದೀನಿ ಅಂತ ಹೇಳ್ತಾಳೆ. ಆಗ ನಮ್ಮ ಪೂಜಾದೇವಿ ಓಹೋ ಸೂಪರಾಗಿ ಸೀಟಿ ಹೊಡಿತಾಳೆ, ನಾನು ಚಪ್ಪಾಳೆ ತಟ್ತೀನಿ ಅಂತ ಹೇಳುವಾಗ ಪೂಜಾ ಅವಳಿಗೆ ಚೂಡ್ತಾಳೆ. ಯಾಕೆ ಚೂಡಿದೆ ನೀನು, ವಿಸಿಲ್ ಹೊಡಿಬೇಕಲ್ವಾ ಅಂತಾಳೆ ಸುಂದ್ರಿ. ಸುಮ್ಮನಿರೆ ಸಾಕು, ನನಗೇನು ಮಾಡೋಕೆ ಬೇರೆ ಕೆಲಸ ಇಲ್ಲ ಅಂದ್ಕೊಂಡು ಯಾವಾಗಲೂ ವಿಸಿಲ್ ಹೊಡ್ಕೊಂಡಿರ್ಬೇಕಾ? ನೋಡು ಸುಂದ್ರಿ, ಇದೆಲ್ಲ ಬರೀ ಇಮ್ಯಾಜಿನೇಷನ್ಗಷ್ಟೇ ಚಂದ, ರಿಯಾಲಿಟಿ ಬೇರೆಯೇ ಇದೆ ಅಂತಾಳೆ ಪೂಜಾ. ಏನು ರಿಯಾಲಿಟಿ ನೋಡು, ಆ ದಿನ ಬಂದೇ ಬರುತ್ತೆ ಅಂತಾಳೆ ಸುಂದ್ರಿ. ಸುಂದ್ರಿ, ಮುಂದೆ ಒಂದಿನ ಹಾಗಾಗುತ್ತೆ ಹೀಗಾಗುತ್ತೆ ಅಂತ ಯೋಚನೆ ಮಾಡ್ತಿದ್ರೆ ರಿಯಾಲಿಟಿ ಸೋತೋಗ್ತೀವಿ ಅಂತಾಳೆ ಪೂಜಾ. ಏನು ಪೂಜಾದೇವಿ ಇಷ್ಟೊಂದು ಫಿಲಾಸಫಿ ಮಾತಾಡ್ತಿದ್ಯಾ ಅಂತಾಳೆ ಸುಂದ್ರಿ. ಫಿಲಾಸಫಿ ಅಲ್ಲ ಸುಂದ್ರಕ್ಕ, ಪೂಜಾ ಸರಿಯಾಗೇ ಹೇಳ್ತಿದ್ದಾಳೆ ಅಂತಾಳೆ ಭಾಗ್ಯ. ಸುಂದ್ರಿ, ಇವತ್ತು ಒಂದು ಸಮಸ್ಯೆಯಿಂದ ಹೊರಗಡೆ ಬಂದಿದ್ದೀವಿ, ಇನ್ನೂ ಎದುರಿಸೋದು ತುಂಬ ಇದೆ, ನಾವೇನೇ ಇದ್ದರೂ ರಿಯಾಲಿಟಿಗೆ ಹೊಂದ್ಕೊಂಡು ಬದುಕಬೇಕು ಅಷ್ಟೇ ಅಂತಾಳೆ ಪೂಜಾ. ಹೌದು ಪೂಜಾ, ಸರಿಯಾಗಿ ಹೇಳಿದೆ, ಏನೇ ಬಂದರೂ ಈಗ ಧೈರ್ಯವಾಗಿ ಎದುರಿಸೋದು ಒಂದೇ ದಾರಿ ಅಂತಾಳೆ ಭಾಗ್ಯ. ಈಚೆ ತಾಂಡವ್ ಗೋಡೆಗೆ ಖಾಲಿ ಬಾಟ್ಲಿನ ಬಿಸಾಕ್ತಾ, ಭಾಗ್ಯ ಸೋತೆ ಅಂದ್ಕೊಂಡ್ರೆ ಗೆದ್ದು ನನ್ನ ಮುಂದೆನೇ ಗತ್ತಲ್ಲಿ ಮಾತಾಡ್ತೀಯಾ ಅಂತ ಅವಳ ಜೊತೆ ಮಾತಾಡಿದ್ದನ್ನು ನೆನ್ಪು ಮಾಡಿಕೊಂಡು, ನೀನು ಸೋಲ್ಬೇಕಿತ್ತು, ನೀನು ಗೆದ್ದು ನನ್ನ ಚಾಲೆಂಜ್ ನನಗೆ ಚಾಲೆಂಜ್ ಮಾಡ್ತೀಯಾ ಅಂತ ಬಾಟ್ಲಿನ ಬಿಸಾಕ್ತಾ, ಈ ನಿನ್ನ ಗೆಲುವು ಬರೀ ಗೆಲುವಲ್ಲ, ನನ್ನ ಸೋಲು ನನ್ನ ಸಾವು ಅಂತ ಕಂಟಿನ್ಯೂ ಆಗಿ ಬಾಟ್ಲನ್ನು ಬಿಸಾಕ್ತಾನೆ. ಆಗ ಪೂಜಾ ಬಂದು, ತಾಂಡವ್ ನಿನಗೇನಾದರೂ ತಲೆ ಕೆಟ್ಟಿದೆಯಾ, ಏನಿದು ಹುಚ್ಚಾಟ, ನಡೆ ಮನೆಗೆ ಹೋಗೋಣ ಅಂತಾಳೆ. ನಾನೆಲ್ಲಿಗೂ ಬರಲ್ಲ, ನನಗೆ ನೆಮ್ಮದಿ ಇಲ್ಲ ಶ್ರೇಷ್ಠ, ನಾನು ಎಲ್ಲಿಗೂ ಬರಲ್ಲ ಅಂತಾನೆ ತಾಂಡವ್. ಈಗ ಏನೂ ಆಗಿಲ್ಲ, ಅವಳು ಕೊಟ್ಟಿರೋದು just one month E M I ಅಷ್ಟೇ, ನೆಕ್ಸ್ಟ್ ಮಂತ್ ಕಟ್ಟೋಕ್ಕಾಗಲ್ಲ ಅವಳಿಗೆ, ನೋಡ್ತಾ ಇರು. ಈ ಮಂತ್ ಗೆಲ್ಲಬಾರ್ದಿತ್ತು, ಸೋಲ್ಬೇಕಾಗಿತ್ತು, ಅವಳು ಹೀರೋಯಿನ್ ಆಗಬಾರ್ದು ಅಂತ ಬಾಟ್ಲಿನ ಬಿಸಾಕ್ತಾನೆ. ನೆಕ್ಸ್ಟ್ ನಾವು ಏನಾದರೂ ಮಾಡೋಣ ಅಂತಾಳೆ ಶ್ರೇಷ್ಠ. ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಹಾಳಾಗೋಯ್ತು ಅಂತಾನೆ ತಾಂಡವ್. ತಾಂಡವ್ ಸ್ಟಾಪ್ it ಅಂತಾಳೆ ಶ್ರೇಷ್ಠ. ಸೈಡ್ಗೆ ಹೋಗು ಅಂದೆ ಅಂತ ತಾಂಡವ್ ಕೂಗ್ತಾನೆ. ಆಗ ಶ್ರೇಷ್ಠ ಹೋಗ್ತಾಳೆ. ಎಲ್ಲ ಬಾಟ್ಲನ್ನು ಬಿಸಾಕ್ತಾನೆ ತಾಂಡವ್. ಈಚೆ ಪೂಜಾ ಕಾಫಿ ಕುಡಿತಾ ಇರ್ತಾಳೆ. ಆಗ ಸುನಂದ ಬಂದು, ಪೂಜಾ ಬೇಗ ಕಾಫಿ ಕುಡಿದು ನನ್ನ ಜೊತೆ ಬಾ ಅಂತಾರೆ. ಎಲ್ಲಿಗಮ್ಮ ಅಂತಾಳೆ ಪೂಜಾ. ಅಂಗಡಿಗೆ, ಅಪ್ಪಂಗೆ ಸ್ವಲ್ಪ ಸಹಾಯ ಮಾ ಏನಾದರೂ ಆಗುತ್ತೆ ಅಂತಾರೆ ಸುನಂದ. ನಾನು ಎಲ್ಲಿಗೂ ಬರಲ್ಲ, ನಾನು ಇಲ್ಲೇ ಇರ್ತೀನಿ ಅಂತಾಳೆ ಪೂಜಾ. ದಿನ ಇಂಟರ್ವ್ಯೂ ಅಂತ ಹೋಗ್ತಾನೆ ಇರ್ತೀಯ, ಆ ಕೆಲಸ ಯಾವುದು ನಿನಗೆ ಗಿಟ್ಟಲ್ಲ, ಅದಕ್ಕೆ ಹೇಳ್ತಿದ್ದೀನಿ ಅಂತಾರೆ ಸುನಂದ. ಅಮ್ಮ ನಾನು ಎಲ್ಲಿಗೂ ಬರಲ್ಲ, ಇಂಟರ್ವ್ಯೂಗೆ ಕೊಟ್ಟು ಬಂದಿದ್ದೀನಿ, ಯಾವುದಾದ್ರೂ ಆಗೇ ಆಗುತ್ತೆ ಅಂತಾಳೆ ಪೂಜಾ. ಬಾ ನನ್ನ ಜೊತೆ ಅಂತಾರೆ ಸುನಂದ. ನಾನು ಎಲ್ಲಿಗೂ ಬರಲ್ಲ ಅಮ್ಮ ಅಂತಾಳೆ ಪೂಜಾ. ಆಗ ಭಾಗ್ಯ ಬಂದು ಇವ್ರು ಮಾತಾಡೋದನ್ನು ಕೇಳಿಸ್ಕೊತಾಳೆ. ಅಮ್ಮ ಭಾಗ್ಯ ಅಕ್ಕ ಇಷ್ಟು ದಿನ ನನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾಳೆ, ಕೇಳಿರೋದನ್ನೆಲ್ಲ ಕೊಡಿಸಿದ್ದಾಳೆ, ಅವಳ ಋಣ ನನ್ನ ಮೇಲಿದೆ ಅಮ್ಮ. ಇವಾಗ ನನಗೆ ಕೆಲಸ ಸಿಕ್ಕು ನಾನು ಅವಳಿಗೆ ಸಹಾಯ ಮಾಡೋ ತನಕ ನನಗೆ ಸಮಾಧಾನ ಇಲ್ಲಮ್ಮ. ಪಾಪ ಅಮ್ಮ, ಅಕ್ಕ ಅಮ್ಮ ಅವಳಿಗೆ ಬೆಟ್ಟದಷ್ಟು ಕಷ್ಟ ಇದೆ, ಏನೂ ಹೇಳ್ಕೋತಿಲ್ಲ ಅಷ್ಟೇ ಅಂತಾಳೆ ಪೂಜಾ. ನಿನ್ನಂಥ ತಂಗಿ ಇರುವಾಗ ಬೆಟ್ಟದಷ್ಟು ಕಷ್ಟನೂ ದೊಡ್ಡದು ಅನಿಸಲ್ಲ ಪೂಜಾ ಅಂತಾಳೆ ಭಾಗ್ಯ. ಆಗ ಪೂಜಾ ಬಂದು ಭಾಗ್ಯನ ತಬ್ಕೊಂಡು ಅಳ್ತಾಳೆ. ನೋಡು ಪೂಜಾ, ಅಪ್ಪ ಅಮ್ಮಂಗೆ ಕಷ್ಟ ಆಗುತ್ತೆ ಅಂದರೆ ಅಂಗಡಿ ಕಡೆನೂ ನೋಡ್ಕೊ ಅಂತಾಳೆ ಭಾಗ್ಯ. ಇಲ್ಲ ಅಕ್ಕ, ನಾನು ಇಲ್ಲಿರ್ತೀನಿ, ನೀನು ಸೋಲ್ಬೇಕು ಅಂತ ಏನೇನೋ ಪ್ರಯತ್ನಗಳು ನಡೆಸ್ತಾ ಇದ್ದಾರೆ, ಆಗಿರುವಾಗ ನಾನು ನಿನಗೆ ಸಹಾಯ ಮಾಡದೆ ಹೋದರೆ ತಪ್ಪಾಗುತ್ತಲ್ವ ಅಂತಾಳೆ ಪೂಜಾ. ಹಾಗೇನೂ ಇಲ್ಲ ಅಂತಾಳೆ ಭಾಗ್ಯ. ಯಾಕಕ್ಕ ಈ ತಂಗಿ ಅಷ್ಟೊಂದು ಭಾರ ಆದ್ಲ ನಿನಗೆ ಅಂತಾಳೆ ಪೂಜಾ. ಹೀಗೆ ಏನೇನೋ ಮಾತಾಡಿದರೆ ಬಾರಿಸ್ತೀನಿ ಅಂತಾಳೆ ಭಾಗ್ಯ. ಈ ಅಕ್ಕ ತಂಗಿ ಮಧ್ಯೆ ಈ ಅಮ್ಮನ ಮರ್ತ್ಬಿಟ್ರೆ ಅನಿಸುತ್ತೆ ಅಲ್ವಾ ಅಂತಾರೆ ಸುನಂದ. ನಿನ್ನ ಮರೆಯೋಕ್ಕಾಗತ್ತಾ? ಪೂಜಾಗೆ ಬಲವಂತ ಮಾಡಬೇಡಮ್ಮ, ಗುಂಡಣ್ಣನ ನಾನೇ ಸ್ಕೂಲಿಗೆ ಬಿಡ್ತೀನಿ ಅಂದಿದ್ದೀನಿ ಅಂತ ಗುಂಡಣ್ಣ ಅಂತ ಕರೀತಾಳೆ. ಆಗ ಧರ್ಮರಾಜ್ ಬಂದು ಭಾಗ್ಯಂಗೆ ಕಾರ್ ಕೀನ ಕೊಡ್ತಾರೆ. ಮಾವ, ನೀವೇನು ಹೇಳೋಕೆ ಬಂದಿದ್ದೀರಾ ಅಂತ ನಂಗೆ ಚೆನ್ನಾಗಿ ಗೊತ್ತು, ಕಾರನ್ನು ಮಾರೋಣ ಅಂತ ಅಲ್ವಾ? ಇಲ್ಲ ಮಾವ, ಯಾವುದೇ ಕಾರಣಕ್ಕೂ ಇದನ್ನು ಒಪ್ಪಲ್ಲ. ಕಾರನ್ನು ನಾನು ನಿಮಗೆ ಅಂತ ಕೊಟ್ಟಿರೋ ಉಡುಗೊರೆ, ಎಂಥ ಸಂದರ್ಭ ಬಂದರೂ ಪರವಾಗಿಲ್ಲ ಮಾವ, ಕಾರನ್ನು ಮಾತ್ರ ಮಾರೋದು ಬೇಡ. ಕಾರನ್ನು ಏನಾದರೂ ಮಾರಿ ನಾನು ದುಡ್ಡು ತೊಗೊಂಡ್ರೆ ಸೊಸೆಯಾಗಿ ನಾನು ಸೋತ ಹಾಗೆ ಮಾವ. ಇನ್ಯಾವತ್ತೂ ಈ ನಿರ್ಧಾರಕ್ಕೆ ಬರಬೇಡಿ, ನಿಮ್ಮ ಮಗಳಾಗಿ ಕೇಳ್ತಿದ್ದೀನಿ ಅಂತಾಳೆ ಭಾಗ್ಯ. ಮಗಳೇ ಅದು ಅಂತಾರೆ ಧರ್ಮರಾಜ್. ಏನಿಲ್ಲ, ನೀವು ತಿಂಡಿ ತಿನ್ನಿ ಹೋಗಿ ಅಂತ ಭಾಗ್ಯ ಹೋಗ್ತಾಳೆ. ಈಚೆ ಕುಸುಮ ದೇವಸ್ಥಾನಕ್ಕೆ ಹೊರಟಿರುವಾಗ ಪಕ್ಕದ ಮನೆಯವ್ರು ಬಂದು, ಕುಸುಮ ಅವರೇ, ನಮ್ಮ ಕಮಲಕ್ಕನ ಮನೆಗೆ ಅರ್ಶಿನ ಕುಂಕುಮಕ್ಕೆ ಹೊರಟ್ರಾ ಅಂತಾರೆ. ಅರ್ಶಿನ ಕುಂಕುಮ ಇಟ್ಕೊಂಡಿದ್ದಾರಾ, ನನ್ನ ಕರೆದೇ ಇಲ್ಲ ಅಂತಾರೆ ಕುಸುಮ. ನಿಮ್ಮನ್ನು ಕರಿಬಾರ್ದು ಅಂತಲೇ ಕರೆದಿಲ್ಲ ಅಂತಾರೆ ಅವರು. ಏನು ಮಾತಾಡ್ತಿದ್ದೀರಾ, ಕಮಲ ನನ್ನ ಕರೆದೇ ಕರೀತಾರೆ ಅಂತಾರೆ ಕುಸುಮ. ನೀವೇ ಹೋಗಿ ಕೇಳಿ, ನಿಜವಾಗ್ಲೂ ನಿಮ್ಮ ಸೊಸೆಗೆ ನಿಮ್ಮನ್ನು ನಿಮ್ಮ ಸೊಸೆನ ಕರಿಬಾರ್ದು ಅಂತಲೇ ಬಿಟ್ಟಿರೋದು ಅಂತಾರೆ ಅವರು. ಅಂಥದ್ದೇನು ಮಾಡಿದ್ದೀವಿ ನಾವು ಅಂತಾರೆ ಕುಸುಮ. ಮೊನ್ನೆ ಗಂಡನ ಮುಂದೆ ತಾಳಿ ಕಿತ್ತುಕೊಟ್ಲಲ್ಲ ಅದಕ್ಕೆ ಅಂತಾರೆ ಪಕ್ಕದ ಮನೆಯವರು. ಅದರಲ್ಲಿ ತಪ್ಪೇನಿದೆ ಅಂತಾರೆ ಕುಸುಮ. ನೀವು ಈ ಮಾತು ಹೇಳ್ತಿದ್ದೀರಾ, ತಾಳಿ ತೆಗೆದ ಮೇಲೆ ತಾನೇ ದಿನಕ್ಕೊಂದು ರಾಮಾಯಣ ನಡೀತಿರೋದು ರೂಮ್ ಮನೆಯಲ್ಲಿ. ಬ್ಯಾಂಕ್ನವರು ಬಂದು ಮನೆ ಸೀಸ್ ಮಾಡ್ತೀನಿ ಅಂದ್ರಂತೆ, ನಿಜಾನಾ ಅಂತಾರೆ ಅವರು. ಅದರಿಂದ ಪಾರಾಗಿದ್ದೇ ಇವ್ರ ಪುಣ್ಯ ಅಂತಾರೆ ಇನ್ನೊಬ್ಬರು. ಮುಂದಿನ ತಿಂಗಳಿಗೆ ಕಟ್ಟಲ್ಲ ಅಂದರೆ ಸೀಸ್ ಮಾಡ್ತಾರೆ ಅಂತಾರೆ ಇನ್ನೊಬ್ಬರು. ನಮ್ಮನೆ ವಿಷಯಕ್ಕೆ ಬರಬೇಡಿ ಅಂತ ಕುಸುಮ ಹೇಳಿದಾಗ, ಮಗ ಸೊಸೆ ಜೊತೆ ಇರೋಕೆ ಬಿಟ್ಟಿದ್ದಿದ್ರೆ ಹೀಗಾಗ್ತಾನೆ ಇರಲಿಲ್ಲ ಅಂತಾರೆ ಅವರು. ಆಗ ಸುನಂದ ಬಂದು, ನಾವು ಏನಾದರೂ ಮಾಡ್ಕೋತೀವಿ, ಊರು ಉಸಾಬರಿ ನಿಮ್ಗೆ ಯಾಕ್ರಿ ಅಂತಾರೆ. ಬಂದರು ನೋಡಿ ಭಾಗ್ಯನಮ್ಮ, ನೀವು ಒಬ್ಬರು ತಾಯಿಯಾಗಿ ಮಗಳ ಜೀವನ ಹಾಳಾಗ್ತಿದ್ರೆ ಕಣ್ ಕಣ್ ಬಿಟ್ಕೊಂಡು ನೋಡ್ತಿದ್ರಲ್ಲ, ಏನು ಹೇಳಬೇಕೋ ನಿಮಗೆ ಅಂತ ಅವರೆಲ್ಲ ನಗ್ತಾರೆ.
ಈಚೆ ಭಾಗ್ಯ ಗುಂಡಣ್ಣನ ಜೊತೆ ಹೊರಡುವಾಗ ಅಮ್ಮ ಕಿರ್ಚಿದ ಧ್ವನಿ ಕೇಳಿ ಬೇಗ ಬರ್ತಾಳೆ. ಈಚೆ ಸುಂದ್ರಿ ಬಂದು, ಸಾಕು ಸುಮ್ಮನಿರಮ್ಮ, ಕಾಯ್ತಿರ್ತೀರಲ್ವಾ, ಯಾರದ್ದಾದರೂ ಮನೆಯಲ್ಲಿ ಏನಾದರೂ ಆಗಲಿ ಬೀದಿ ಮಧ್ಯದಲ್ಲೇ ಅವರನ್ನು ಆಡ್ಕೊಂಡು ನಗೋಣ ಅಂತ ಅಂತಾಳೆ. ನಿಜಾನೇ ಹೇಳ್ತಿದ್ದೀವಿ ಅಂತಾರೆ ಒಬ್ಬರು. ನಿಮಗೆ ಇಲ್ಲಿ ಹೇಳಿ ಹೇಳಿ ಅಂತ ಯಾರು ಹೇಳಿದ್ರು ಕೇಳ್ಕೊಂಡಿದ್ದೀವಾ ಅಂತಾಳೆ ಪೂಜಾ. ಕುಸುಮ ಅವರಾಗಿದ್ದರೆ ಹೇಳ್ತಿರ್ಲಿಲ್ವಾ ಅಂತಾರೆ ಅವರೆಲ್ಲ. ಕುಸುಮ ಪರವಾಗಿ ನಾನು ಸಾರಿ ಕೇಳ್ತೀನಿ ಅಂತಾರೆ ಧರ್ಮರಾಜ್. ನಿಮ್ಗೆ ಯಾಕ್ರಿ ನೀವು ಯಾಕ್ರಿ ಕ್ಷಮೆ ಕೇಳ್ತಿದ್ದೀರಾ, ಅವ್ರು ಕ್ಷಮೆ ಕೇಳಬೇಕು ಅಂತಾರೆ ಕುಸುಮ. ನಾವೇನು ತಪ್ಪು ಮಾಡಿದ್ವಿ, ಇರೋದನ್ನು ಹೇಳಿದ್ದು. ನಿಮ್ಮ ಮಗ ಸೊಸೆನ ದೂರ ಮಾಡಿದ್ದು ಮಾತ್ರ ತಪ್ಪು. ಇದು ಒಂದು ಕಡೆ ಆದರೆ ಮತ್ತೊಂದು ಕಡೆ ಮಗನ ಆಚೆ ಕಳಿಸಿ ಸೊಸೆನೇ ಎಲ್ರಿಗಿಂತ ಮೇಲು ಅಂತಿದ್ದೀರಲ್ಲ, ಇದನ್ನೆಲ್ಲ ಯಾರು ಮಾಡ್ತಾರೆ ಅಂತಾರೆ ಒಬ್ಬರು. ನಮ್ಮ ಅತ್ತೆ ಮಾಡ್ತಾರೆ ಅಂತ ಭಾಗ್ಯ ಬರ್ತಾಳೆ. ನೀವುಗಳು ಹೇಳಿದ್ದನ್ನೆಲ್ಲ ನಮ್ಮ ಅತ್ತೆ ಮಾಡ್ತಾರೆ, ಅವ್ರು ನಿರ್ಧಾರ ತಗೊಂಡಾಗಿದೆ, ನನ್ನ ಸೊಸೆ ಜೊತೆ ಯಾವತ್ತೂ ನಿಂತಿರ್ತೀನಿ ಅಂತ ಹೇಳುವಾಗಿದೆ, ಇದರ ಬಗ್ಗೆ ಇನ್ನೂ ಚರ್ಚೆ ಮಾಡೋದು ನನಗಿಷ್ಟ ಇಲ್ಲ ಅಂತಾಳೆ ಭಾಗ್ಯ. ಓಹೋ ಬಂದುಬಿಟ್ಲು ಅತ್ತೆನ ವಹಿಸ್ಕೊಂಡು ಅಂತಾರೆ. ಬಾ ವಹಿಸ್ಕೋತೀನಿ, ಯಾಕಂದರೆ ನನ್ನ ಅತ್ತೆ ಮಾಡಿದ್ದು ಸರಿ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಅದಕ್ಕೆ ಅವರನ್ನು ವಹಿಸ್ಕೋತೀನಿ. ಇದು ನಮ್ಮನೆ ವಿಷಯ, ಮೂರನೇವ್ರು ಬಂದು ಹಾಗೆ ಮಾಡ್ಬೋದಿತ್ತು ಹೀಗೆ ಮಾಡ್ಬೋದಿತ್ತು ಅಂತ ಹೇಳೋದು ನನಗಿಷ್ಟ ಆಗೋದಿಲ್ಲ ಅಂತಾಳೆ ಭಾಗ್ಯ. ಭಾಗ್ಯ ಸರಿಯಾಗಿ ಹೇಳಿದೆ, ನನ್ನ ಸೊಸೆ ಹೇಳಿದ್ದು ಕೇಳಿಸ್ತಲ್ವ, ಹೊರಡಿ ಅಂತಾರೆ ಕುಸುಮ. ಅವರೆಲ್ಲ ಹೋಗ್ತಾರೆ. ಭಾಗ್ಯ ಕುಸುಮ ಅಮ್ಮನ ಕಾಲಿಗೆ ಬಿದ್ದು ಕೆಲಸಕ್ಕೆ ಹೋಗ್ತಾಳೆ. ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡೆ, ಮನಸ್ಸೆಲ್ಲ ಹಾಳು ಮಾಡಿಬಿಟ್ರು ಅಂತಾರೆ ಕುಸುಮ. ಅವ್ರು ಹೇಳಿದ್ರಲ್ಲಿ ಎಲ್ಲನೂ ಸುಳ್ಳಿಲ್ಲ, ಕೆಲವೊಂದು ಸತ್ಯನೂ ಇದೆ ಬಿಕ್ತಿಯಮ್ಮ ಅಂತ ಸುನಂದ ಹೋಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.